ಆತ್ಮ ಇರತ್ತಾ?
ಆತ್ಮ? ಯಾರ ಆತ್ಮ?
ಮತ್ತು ಜೀವನದ ಉದ್ದೇಶ ಏನು?
ನೀವು ಪ್ರಶ್ನೆಯ ಮಹತ್ವ ಅರ್ಥ ಮಾಡಿಕೊಳ್ಳದೆ ದೊಡ್ಡ ದೊಡ್ಡ ಪ್ರಶ್ನೆ ಕೇಳ್ತಿದ್ದೀರಿ. ನೋಡಿ, ಆತ್ಮ ಇದೆಯಾ ಅಂತ ಕೇಳಿದಾಗ ನೀವು ಯಾವುದೋ ಶೈಕ್ಷಣಿಕ ವಿಷಯದ ಬಗ್ಗೆ ಕೇಳ್ತಿಲ್ಲ. ನೀವು ಕೇಳ್ತಿರೋದು ನನ್ನ ಸ್ವರೂಪ ಏನು ಅನ್ನೋದನ್ನು, ಅಥವಾ ನನಗೆ ನನ್ನ ಬಗ್ಗೆ ಏನೇನೂ ಗೊತ್ತಿಲ್ಲ, ದಯವಿಟ್ಟು ಹೇಳಿ ಅಂತ ಅಲ್ವಾ? ಹೌದಲ್ವಾ? ಇದನ್ನು ಸುಲಭವಾಗಿ ಕೇಳ್ತಿದ್ದೀರಿ, ಯಾಕಂದರೆ ನೀವು ಆ ಅಜ್ಞಾನದ ನೋವನ್ನು ಅನುಭವಿಸಿಲ್ಲ. ನಾನೇನೋ ಅಂತ ಗೊತ್ತಿಲ್ಲದೆ ಇರೋ ಆ ನೋವು ನಿಮ್ಮನ್ನು ಹಿಂಡಿ ಹಾಕಿಲ್ಲ. ಅದು ನಿಜಕ್ಕೂ ಸ್ಪರ್ಶಿಸಿದ್ರೆ ಅಸಂಬದ್ಧಗಳನ್ನು ಮಾಡ್ತಾ ನೀವೇನೋ ಅನ್ನೋದ್ರ ಬಗ್ಗೆ ಏನೇನೂ ಗೊತ್ತಿಲ್ಲದೆ ಸುಮ್ಮನೆ ಬದುಕಿದ್ದೀರಿ ಅಂತ ಅರಿವಾದರೆ ಅತ್ಯಂತ ನೋವಾಗುತ್ತೆ ಅಲ್ವಾ? ಆ ನೋವು ನಿಮ್ಮನ್ನು ಸ್ಪರ್ಶಿಸಿಲ್ಲ, ಸುಮ್ಮನೆ ಕೇಳ್ತಿದ್ದೀರಿ, ಅದು ಆಳವಾಗಿ ಇಳಿದಿಲ್ಲ. ಹಾಗಾಗಿ ಪ್ರತಿದಿನ ಇದನ್ನು ನೆನಪಿಸಿಕೊಳ್ಳಿ. ಕೊನೆ ಪಕ್ಷ ಬೆಳಗ್ಗೆ ಹತ್ತು ನಿಮಿಷ ನೀವೆಂಥ ಮೂರ್ಖರು ಅಂತ ನೋಡಿ. ನಿಮಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿಲ್ಲ, ಆದರೆ ಎಲ್ಲ ಥರದ ಅಸಂಬದ್ಧಗಳಲ್ಲಿ ಬ್ಯುಸಿಯಾಗಿದ್ದೀರಿ. ಪ್ರತಿದಿನ ಬರೀ ಹತ್ತು ನಿಮಿಷ ಸಾಧ್ಯವಾದಷ್ಟು ತೀವ್ರವಾಗಿ ನಿಮ್ಮ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನೋದನ್ನು ನೆನಪಿಸ್ಕೊಳ್ಳಿ. ನಿಧಾನವಾಗಿ ಆ ನೋವು ಆಳಕ್ಕೆ ಇಳಿಯುತ್ತೆ. ಅದು ಸಹಿಸಕ್ಕಾಗದಷ್ಟು ಯಾತನಾಮಯವಾದಾಗ ಅರಿಯೋದು ದೂರ ಇರಲ್ಲ, ಒಂದು ಕ್ಷಣ ಅಷ್ಟೇ. ಈಗ ನಿಮ್ಗೆ ಆತ್ಮ ಇದೆ ಅಂದರೆ ಆರಾಮಾಗಿ ಇರ್ತೀರಾ? ಆತ್ಮದ ಉಪಯೋಗ ಏನು? ಅದಕ್ಕೆ ಏನೋ ಉಪಯುಕ್ತತೆ ಇಟ್ಟಿದ್ದಾರಾ? ಇವೆರಡೂ ಉಪಯುಕ್ತವಾದ್ದು. ಅವರು ಮಾತಾಡ್ತಿರೋ ಆ ಆತ್ಮದಿಂದ ಏನಾದರೂ ಉಪಯೋಗ ಇದೆಯಾ? ಉಪಯೋಗ ಇಲ್ಲ. ಅದ್ರ ಬಗ್ಗೆ ಮಾತಾಡಬೇಡಿ. ಆತ್ಮ ಇದೆ ಅಂತಂದ್ರೆ ಅದರಿಂದ ನಿಮಗೇನಾಗುತ್ತೆ? ಅದು ಇಲ್ಲ ಅಂತಂದ್ರೆ ಅದರಿಂದ ಏನಾಗುತ್ತೆ? ಏನೂ ಇಲ್ಲ ಅಲ್ವಾ? ಏನಂದ್ರೆ ನೀವು ಮುಂದಿನ ಸಲ ಡಿನ್ನರ್ ಪಾರ್ಟಿಗೆ ಹೋದಾಗ ಆತ್ಮದ ಬಗ್ಗೆ ಮಾತಾಡ್ತಾ ಜನರನ್ನ ರಂಜಿಸ್ತೀರಿ. ಆದರೆ ನಿಮ್ಮ ಅಸ್ತಿತ್ವದ ವಿಷಯ ಬಂದರೆ ಏನೂ ಬದಲಾಗಿರಲ್ಲ, ಹೌದಲ್ವಾ? ಅಲ್ವಾ? ಏನೂ ಬದಲಾಗಲ್ಲ ಅಲ್ವಾ? ಈಗ ನೀವು ಕೇಳ್ತಿರೋ ಪ್ರಶ್ನೆ, ಮೂಲಭೂತವಾಗಿ ನೀವು ಕೇಳ್ತಿರೋದು ನಾನು ಏನು, ನಾನು ಯಾರು ಅಂತ. ನೀವಿಲ್ಲಿರುವಾಗ ನೀವು ಜೀವಂತ ಇದ್ದೀರಾ? ಇದ್ದೀರಿ. ನೀವು ಜೀವಂತವಿರುವಾಗ ನಾನು ಯಾರು ಅಂತ ತಿಳ್ಕೊಳ್ಳೋದು ಹೇಗೆ? ದಯವಿಟ್ಟು ನಾನು ಯಾರು ಹೇಳಿ ಅಂದರೆ ಅದು ಅತ್ಯಂತ ಹಾಸ್ಯಾಸ್ಪದ ಮತ್ತು ಹುಚ್ಚುತನ ಅಲ್ವಾ? ಇದು ಹೇಗಂದ್ರೆ, ಇಬ್ಬರು ಮನೋವೈದ್ಯರು ಒಂದು ಸಮುದ್ರದ ಹತ್ರ ನಡ್ಕೊಂಡು ಹೋಗ್ತಿದ್ರು.
ಆಗ ಅವರಲ್ಲೊಬ್ಬ ಇನ್ನೊಬ್ಬನನ್ನ ಮೇಲಿಂದ ಕೆಳಗೆ ನೋಡಿ, ನೀನು ಸರಿ ಇದೀಯಾ, ನಾನು ಹೇಗಿದ್ದೀನಿ ಅಂದ. ಇದು ಕೂಡ ಹಾಗೆ ಅಲ್ವಾ? ನೀವಿಲ್ಲಿ ಕೂತಿದ್ದೀರಿ, ಜೀವಂತ ಇದ್ದೀರಿ, ಅಸ್ತಿತ್ವದಲ್ಲಿದ್ದೀರಿ, ಆದರೆ ನನ್ನ ಕೇಳ್ತಿದ್ದೀರಿ ನಾನ್ಯಾರು ನಾನೇನು ಅಂತ. ಹಾಸ್ಯಾಸ್ಪದ ಅಲ್ವಾ? ಖಂಡಿತ ಅಲ್ವಾ? ಬಹುತೇಕರು ನಿಮ್ಮ ಹಾಗೆ ಇದ್ದಾರೆ. ಈ ಏಕೈಕ ಸಮಾಧಾನನೇ ನಿಮಗೆ ಅಜ್ಞಾನದ ನೋವನ್ನು ಅನುಭವಿಸೋಕೆ ಬಿಟ್ಟಿಲ್ಲ. ನಿಮ್ಮ ಸುತ್ತ ಇರೋ ಅಗಾಧ ಪ್ರಮಾಣದ ಜನರು ಹೌದು ಈ ರೀತಿಯೇ ಇರೋದು ಅಂತಿದ್ದಾರೆ ಅಲ್ವಾ? ಅದೊಂದೇ ಸಂಗತಿ ನಿಮಗೆ ಸಮಾಧಾನ ನೀಡಿರೋದು. ಒಂದು ವೇಳೆ ಜಗತ್ತಲ್ಲಿ ನಿಮಗೆ ಮಾತ್ರ ನೀವ್ಯಾರು ಅಂತ ಗೊತ್ತಿಲ್ಲದೆ ಉಳಿದವರಿಗೆಲ್ಲ ಗೊತ್ತಿದ್ರೆ ನಿಮಗೆ ಅದು ಹೇಗಿರ್ತಿತ್ತು ಅಲ್ವಾ? ನೀವ್ಯಾರು ಅಂತ ಗೊತ್ತಿಲ್ಲ, ಜಗತ್ತಲ್ಲಿ ಬ್ಯುಸಿಯಾಗಿದ್ದೀರಿ, ಅದಕ್ಕೆ ಅರ್ಥ ಇದೆ ಅನ್ಸುತ್ತೆ. ಹುಚ್ಚುತನ ಅಲ್ವಾ? ಸಮಾಧಾನ ಏನಂದ್ರೆ ದೊಡ್ಡ ಹುಚ್ಚಾಸ್ಪತ್ರೆಯಲ್ಲಿದ್ದೀರಿ, ಅಲ್ಲಿ ಎಲ್ಲರೂ ನಿಮ್ಮ ಥರಾನೇ ಇದ್ದಾರೆ. ನಿಮ್ಮ ಸಮಸ್ಯೆ ಏನಂದ್ರೆ ಸದ್ಯ ನಿಮ್ಮ ಅಸ್ತಿತ್ವ ಇರೋದೇ ಬೇರೆದರ ಜೊತೆಗಿನ ಹೋಲಿಕೆಯಿಂದ. ನಿಮಗೆ ನಿಮ್ಮದೇ ಅಸ್ತಿತ್ವ ಇಲ್ಲ. ಗಮನಿಸಿ, ಈಗ ಎಲ್ಲರಿಗೂ ಇರೋದೇನೋ ಒಂದು ನಿಮ್ಮ ಹತ್ತಿರ ಇಲ್ಲದಿದ್ದರೆ, ಎಲ್ಲರಿಗೂ ಮೂಗು ಇದೆ, ಆದರೆ ನಿಮಗೆ ಮೂಗು ಇಲ್ಲ ಅಂದುಕೊಳ್ಳಿ, ಆಗ ನೀವು ಚೆನ್ನಾಗಿ ಉಸಿರಾಡಬಹುದು. ನಿಮ್ಮ ಮೂಗನ್ನು ತೆಗೆದರೆ ಇಪ್ಪತ್ತೆರಡು ಪರ್ಸೆಂಟ್ ಹೆಚ್ಚುವರಿ ಆಕ್ಸಿಜನ್ ಸಿಕ್ಕತ್ತೆ, ಹೆಚ್ಚು ಆರೋಗ್ಯವಾಗಿರ್ತೀರಿ, ಎಲ್ಲನೂ ಉತ್ತಮವಾಗಿರುತ್ತೆ. ಆದರೆ ಅವರಿಗೆ ಮೂಗು ಇದೆ ಅಂತ ಹೇಗೆ ನರಳ್ತೀರಿ ಗೊತ್ತಾ? ಹೌದಾ ಅಲ್ವಾ? ಅಥವಾ ಬೇರೆಯವರ ಹತ್ರ ಇಲ್ಲದೆ ಇರೋದೇನೋ ನಿಮ್ಮ ಹತ್ರ ಇದ್ರೆ ಆಗ್ಲೂ ನರಳ್ತೀರಿ ಅಲ್ವಾ? ನಿಮಗೆ ಒಂದು ಕೊಂಬು ಬೆಳೆದ್ರೆ ಎಷ್ಟು ಘೋರ ಅನ್ಸುತ್ತೆ ಗೊತ್ತಾ? ಎಲ್ಲರಿಗೂ ಕೊಂಬು ಇದ್ದಿದ್ರೆ ಆಗ ನೀವು ಅದನ್ನು ಪಾಲಿಶ್ ಮಾಡಿ ಸಿಂಗಾರ ಮಾಡ್ತಿದ್ರಿ. ನಿಮ್ಮ ಅಸ್ತಿತ್ವ ಇರೋದೇ ಹೋಲಿಕೆಯಲ್ಲಿ, ನಿಮ್ಮದೇ ಆದ ಅಸ್ತಿತ್ವನೇ ಇಲ್ಲ, ಎಲ್ಲ ಇರೋದು ಹೋಲಿಕೆಯಲ್ಲಿ. ಹಾಗಾಗಿ ಆ ಸಮಾಧಾನದಿಂದ ಅಜ್ಞಾನದ ನೋವನ್ನು ಅರಿಯದೆ ಸಾಗ್ತಾ ಇದ್ದೀರಿ. ನೀವ್ಯಾರು ಅಂತ ಗೊತ್ತಿಲ್ಲದ ನೋವು ನಿಮಗೆ ಗೊತ್ತಿದ್ರೆ, ನನಗೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನೋದನ್ನು ನೋಡಿದರೆ ಕಣ್ಣೀರು ಬರುತ್ತೆ. ಅದು ಹಿಂಡಿ ಹಾಕೋಕೆ ಶುರು ಮಾಡಿದರೆ ಅರಿಯೋಕೆ ತುಂಬ ದೂರ ಇಲ್ಲ, ಅದು ತುಂಬ ಸರಳ.
ತುಂಬಾನೇ ಸರಳ. ಯಾಕಂದ್ರೆ ನೀವು ನಿಮ್ಮೊಳಗೆ ಏನಿದೆ ಅಂತ ತಿಳಿಯೋಕೆ ಬಯಸ್ತಿದ್ದೀರಿ ಅಲ್ವಾ? ನಿಮ್ಮೊಳಗೆ ಏನಿದೆಯೋ ಅದನ್ನ ಯಾವುದೋ ಅಥವಾ ಯಾರೋ ನಿಮಗೆ ನಿರಾಕರಿಸಬಹುದಾ? ನಿಮ್ಮೊಳಗೆ ಹೋಗೋಕೆ ಪಾಸ್ಪೋರ್ಟ್ ಬೇಕಾ? ವೀಸಾ ಬೇಕಾ? ಅಂತರ್ಮುಖರಾಗಿ ನಿಮ್ಮೊಳಗೆ ಏನಿದೆ ಅಂತ ತಿಳಿಯೋಕೆ ಯಾರದೋ ಪರ್ಮಿಷನ್ ಬೇಕಾ? ಅಥವಾ ಯಾರೋ ತಡೀಬಹುದಾ? ಜಗತ್ತಿನ ಯಾವ ಸಂಗತಿಯಾದರೂ ತಡೀಬಹುದಾ? ಇಲ್ಲ. ಹಾಗಿದ್ರೆ ನಿಮ್ಮನ್ನು ಯಾರು ತಡೀತಿದ್ದಾರೆ? ಯಾರು ತಡೀತಿರಬಹುದು? ನೀವು ಮಾತ್ರ, ಇನ್ಯಾರೂ ಅಲ್ಲ, ನೀವು ಮಾತ್ರ. ನಿಮ್ಮನ್ನು ತಡೆಯೋಕೆ ಇನ್ಯಾರಿಗೂ ಆಗಲ್ಲ ಅಲ್ವಾ? ಹಾಗಿದ್ರೆ ನಿಮ್ಮನ್ನು ಯಾಕೆ ತಡೀತಿದ್ದೀರಿ? ಯಾಕಂದ್ರೆ ನಿಮ್ಮ ಇಡೀ ಅಸ್ತಿತ್ವನ ನಿಮ್ಮಿಂದ ಹೊರಗೆ ಕಟ್ಕೊಂಡಿದ್ದೀರಿ. ನಿಮ್ಮ ಅಸ್ತಿತ್ವ ಇರೋದೇ ಯಾರದ್ದೋ ಜೊತೆಗಿನ ಹೋಲಿಕೆಯಲ್ಲಿ. ಈಗ ನಿಮಗಿದು ಆಗಿರೋದು ಯಾಕಂದ್ರೆ ಪಂಚೇಂದ್ರಿಯಗಳ ಸ್ವರೂಪ ಇರೋದೇ ಹಾಗೆ. ನಿಮ್ಮ ಜೀವನದ ಅನುಭವ ಪಂಚೇಂದ್ರಿಯಗಳಿಗೆ ಸೀಮಿತವಾಗಿರೋದ್ರಿಂದ, ಆ ಕಾರಣದಿಂದಲೇ ಯಾರದೋ ಜೊತೆಗಿನ ಹೋಲಿಕೆಯಿಂದಾಗಿ ನೀವಿರ್ತೀರಿ, ನಿಮ್ಮಷ್ಟಕ್ಕೆ ಇಲ್ಲ. ಈಗ ಪಂಚೇಂದ್ರಿಯಗಳು ಹೇಗಂದ್ರೆ, ಇದನ್ನು ಮುಟ್ಟಿದರೆ ತಣ್ಣಗೆ ಅನಿಸುತ್ತೆ. ಅದು ತಣ್ಣಗೆ ಅನ್ಸೋದು ಆ ಸ್ಟೀಲ್ ರಾಡ್ ತಣ್ಣಗಿರೋದ್ರಿಂದ ಅಲ್ಲ, ನನ್ನ ದೇಹದ ತಾಪಮಾನದಿಂದಾಗಿ. ನನ್ನ ದೇಹದ ತಾಪಮಾನನ ಕಡಿಮೆ ಮಾಡಿಕೊಂಡು ಮುಟ್ಟಿದರೆ ಇದು ಬೆಚ್ಚಗೆ ಅನಿಸುತ್ತೆ, ಹೌದು ಅಲ್ವಾ? ದೇಹದ ತಾಪಮಾನನ ಮೈನಸ್ ನೂರಕ್ಕೆ ತಂದು ಮುಟ್ಟಿದರೆ ಬಿಸಿ ಕೆಂಡದಂತೆ ಅನ್ಸತ್ತೆ ಅಲ್ವಾ? ನಿಮ್ಮ ಜೀವನದ ಮೂಲಭೂತ ಅನುಭವನೇ ಪಂಚೇಂದ್ರಿಯಗಳ ಗ್ರಹಿಕೆಗೆ ಸೀಮಿತವಾಗಿರೋದ್ರಿಂದ ಎಲ್ಲ ಆಗೋದು ಹೋಲಿಕೆಯಲ್ಲಿ. ಹಾಗಾಗಿ ನಿಮ್ಮ ಅಸ್ತಿತ್ವನೇ ಹೋಲಿಕೆಯಲ್ಲಿ ಆಗ್ತಿದೆ. ಇದು ಬದಲಾಗಬೇಕಂದ್ರೆ ಫಿಲಾಸಫಿ ಬೋಧನೆಗಳು ಈ ಮೂಲಭೂತ ವಾಸ್ತವನ ಬದಲಾಯಿಸಲ್ಲ. ಜೀವನದ ಅನುಭವ ಇಂದ್ರಿಯ ಗ್ರಹಿಕೆಯ ಮಿತಿಯನ್ನು ಮೀರಿ ಹೋದರೆ ದಿಢೀರನೆ ಎಲ್ಲನೂ ಬದಲಾಗುತ್ತೆ. ನಿಮಗೆ ಶಾಂಭವಿ ದೀಕ್ಷೆ ಕೊಟ್ಟಾಗ ನಿಮ್ಮನ್ನು ಪೂರ್ತಿಯಾಗಿ ಕೊಟ್ಕೊಂಡಿದ್ರೆ ಅದು ಸುಲಭವಾಗಿ ಇಂದ್ರಿಯ ಗ್ರಹಿಕೆಯನ್ನು ಮೀರಿ ಕರೆದೊಯ್ಯುತ್ತೆ. ಹಲವರು ಇದನ್ನು ಅನುಭವಿಸಿರ್ತೀರಿ. ಇಂದ್ರಿಯ ಗ್ರಹಿಕೆಯ ಮಿತಿಯೊಳಗೆ ಇರಲ್ಲ, ಬೇರೇನೋ ಆಗೋಕೆ ಶುರುವಾಗತ್ತೆ. ಹೊಸತೇನೇ ಆದರೂ ನಿಮ್ಮ ಮನಸ್ಸು ಹೇಗಂದ್ರೆ ಅದಕ್ಕೆ ಭಯ ಮಾತ್ರ ಗೊತ್ತು. ನೀವು ಸ್ವರ್ಗಕ್ಕೆ ಹೋದರೂ ನಿಮಗೆ ಭಯ ಮಾತ್ರ ಆಗತ್ತೆ, ಯಾಕಂದ್ರೆ ಅದು ನಿಮಗೆ ಗೊತ್ತಿಲ್ಲದೆ ಇರೋದು. ನಿಮ್ಮನ್ನು ಹಾಗೆ ಮಾಡಿಕೊಂಡಿದ್ದೀರಿ. ಆದರೆ ಅದಾಗೋಕೆ ಬಿಟ್ಟರೆ ಆಗ ಇಂದ್ರಿಯ ಗ್ರಹಿಕೆಯನ್ನು ಮೀರಿದ ಆಯಾಮನ ಅನುಭವಿಸೋಕೆ ಶುರು ಮಾಡ್ತೀರಿ. ಜೀವನದ ನಿಮ್ಮ ಅನುಭವ ಇಂದ್ರಿಯ ಗ್ರಹಿಕೆಯನ್ನು ಮೀರಿ ಹೋದರೆ ಮಾತ್ರ ಜೀವನದ ಅನುಭವ ನಿಚ್ಚಳವಾಗುತ್ತೆ. ಬೇರೆದರ ಜೊತೆಗಿನ ಹೋಲಿಕೆಯಿಂದ ಆಗಲ್ಲ. ಆಗ ನಿಮ್ಮ ಅನುಭವ ಭೌತಿಕತೆಯ ಮಿತಿಯನ್ನ ಮೀರಿ ಹೋಗುತ್ತೆ.
ಅಂದ್ರೆ ನಿಮ್ಮನ್ನ ಅರಿತುಕೊಳ್ಳೋಕೆ ಒಂದು ವಾತಾವರಣನ ನಿರ್ಮಿಸಿದ್ರಿ ಅಂತ. ನೀವ್ಯಾರು ಅಂತ ಗೊತ್ತಾಗಬೇಕು. ಇಲ್ಲದಿದ್ರೆ ನೀವು ಮಾಡೋ ಯಾವುದಕ್ಕೂ ಅರ್ಥ ಇರಲ್ಲ.